ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಟೆಕ್ನಿಕ್ ನಮಗೆ ಇಂಡಿಪೆಂಡೆಂಟ್ ಆಗಿ ನಾವು ಕ್ಲಿಯರ್ ಆಗಿ ನಾವು ನೀರು ಬಿಡ್ಬೇಕಪ್ಪ ಅಂದ್ರೆ ಅವ್ರಿಗೂ ರೈತರಿಗೆ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು. ಈ ಕೆರೆನ ಯಾಕಂದ್ರೆ 0.8 TMC ಇರೋದ್ರಿಂದ ಇದಕ್ಕೆ ನಾವು ಒಂದೇ ದಿನ ಎರಡೇ ದಿನ ಅದು ರಿಸರ್ವ್ ಇಂಪೌಂಡಿಂಗ್ ರಿಸರ್ವಾಯರ್ ಸರ್, ಜಲಾಶಯ.
ಕೆರಿ ಅಲ್ರಿ ಇದು, ರಿಸರ್ವಾಯರ್, ಜಲಾಶಯ ಇದು. ರಿಸರ್ವಾಯರ್ ಸುಮ್ಮನೆ ಕೆರಿ ಕೆರಿ ಏನಾತಿಲ್ಲ ನೀವು.
ಹಾಂ ಸರ್, ಜಲ ಸಂಗ್ರಹಾಲಯಕ್ಕೆ ನಾವು ನೀರು ಕೊಡ್ಬೇಕಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ನಮಗೆ ಇಂಡಿವಿಜುವಲ್ ಪ್ರಾಜೆಕ್ಟ್ ಮಾಡೋದ್ರಿಂದ ಒಳ್ಳೇದಾಗ್ತದೆ. ಅದಕ್ಕೆ DC 2ದಾಗ ನಾವು ಕಂಟ್ರೋಲಿಂಗ್ ಇರ್ತೀವಿ ಸರ್. ನಮ್ಮ ನೀರು ಬಂದು ತುಳಸಿ ಬಬಲೇಶ್ವರ ನೀರು ಬಂದು ಸರ್ ನಾವು ವೈ ಜಂಕ್ಷನ್ಗೂ ಕೊಡ್ಬೋದು, ಅವ್ರು ಬೇಡ ಆಗ್ಯದಂದ್ರೂ ನಾವು ತಗೋಬೋದು ಸರ್. ಒಂದ್ ವೇಳೆ ಇಲ್ಲಿ ಬೇಡ ನಮ್ಗೆ ರೈತರಿಗೆ ಎಲ್ಲರಿಗೂ ಕೊಟ್ಟು ನೀವು ತೋರಿ ಅಂದ್ರು ಅಲ್ಲಿ ತಗೋಬೋದು. ವೈ ಜಂಕ್ಷನ್ದಾಗ ಈ ಫಂಕ್ಷನ್ ಮಾಡ್ಲಕ್ ಆಗಲ್ಲ
0.8.
ಅಂದ್ರೆ ಇವೆಲ್ಲಾ ಕೆರೆಗಳು ಕೂಡಿ ಏನೈತ್ಲಾ ಅಟ್ಟು ಒಂದ್ ಕಡೆ ಕೂಡು, ಅದ್ರ ಮೂರ್ ಪಟ್ಟು ಇಲ್ಲಿ ಒಂದ್ ಕಡೆ ಇರ್ತೈತಿ ನೀರ.
ನಾಲ್ಕು ಸಲ
ಸರ್, ಹೆಂಗದ ಅಂದ್ರೆ TMCದಾಗ 1000 ಫೂಟ್ ಹಿಂಗ್ ಸರ್, 1000 foot ಹಿಂಗ, 1000 foot
ಸಾಹೇಬ್ರ. ಇದು total length of the bund
Mamdapura Bhutnal ಏನ್ ಕೆರೆ ಅದಾವಲ್ಲ,
ಕೂಡಿದ ಒಂದು TMC
ಹಾಂ,
ಅವು ಎರಡು ಕೂಡಿಸಿದ್ರೆ ಡಬಲ್.
ಡಬಲ್.
ಮಮದಾಪುರ ಭೂತ್ನಾಳ್ ಎರಡು ಕೂಡಿಸಿ ಡಬಲ್.
total ಇದು ಟೋಟಲ್ ಇದು ಏನ್ ನಾವು ಬಂಡ್ ಮಾಡ್ತೇವಲ್ಲ ಸರ್, ಟೋಟಲ್ ಒಂದು ರೌಂಡ್ ನಡ್ಕೊಂತ ಹೊಂಟ್ರೆ 5.8 ಕಿಲೋಮೀಟರ್ ಹೋಗ್ತದೆ.
total surround.
Width 4.5 metre width ಇಟ್ಟಿದ್ದೇವೆ. 27 26 ನಿಯರ್ ಅಂದ್ರೆ 26 ಮೀಟರ್ ಹೈಟ್ ಮಾಡ್ತೇವೆ.
ಈ ಪೋರ್ಷನ್ ಅಷ್ಟೇ ಬರ್ತದೆ,
ಇಂಚ್ 25 ಮೂರ್ಲೆ
75 ಫೂಟ್ ಐತೆ.
75 80 ಫೂಟ್ ಐತೆ.
80 ಫೂಟ್ ಹೈಟ್ ಮಾಡ್ತೀವಿ.
ನಮ್ಮ ಮಮದಾಪುರ ಕೆರೆ,
ಅದೇ ಎಲ್ಲೆಲ್ಲೆಲ್ಲೆಲ್ಲಿ ನಮ್ಮ
ಅಂದ್ರೆ ಬಂಡ್ ಹಿಡಿದು
ಭೂತ್ನಾಳ್ ಕೆರೆ ಎಲ್ಲದಾರ ಅಟ್ ತೆಗಿತಾವು.
ಅವಶ್ಯಕತೆ ಅದ ಅಲ್ಲಿ ಹೈಟ್ ಮಾಡ್ಕೋತೀವಿ.
ಎಷ್ಟು ಸಾಧ್ಯತೆ ಅಟ್ಟು.
ಬಂಡ್ ಟಾಪ್ ಹಿಡಿದ ನಮ್ದು
ಅತಿ
ಭಾಳ 10 ಮೀಟರ್ 15 ಮೀಟರ್ ಅದಾವ ಭೂತ್ನಾಳ್ ಕೆರೆ.
ಕೆಳಗಡೆ.
ನಾಡೋಡ್ ಸಾಹೇಬ್ರ, ಅತಿ ಗರಿಷ್ಠ ಎಲ್ಲಿ ನಮ್ಗೆ ಅವಶ್ಯಕತೆ ಅದ, ಈ ಕೆಲವು ನ್ಯಾಚುರಲ್ ಲ್ಯಾಂಡ್ ಬಳಸ್ಕೋತೀವಿ, ಕೆಲವು ತುಂಬಿಕೊಳ್ಳೋದದ.
ಬರೋಬರ್. ಹೌದು,
ಅತಿ ಹೈಯೆಸ್ಟ್ ನಾವು 27 5 6 ಫೂಟ್ ಇದು ಮೀಟರ್ನು ನಾವು ಹೈಯೆಸ್ಟ್ ಮಾಡ್ತೀವಿ.
ಬರೋಬರ್,
But total length of the bund ಏನದಲ್ರಿ 5.8 kilometre ಅದು.
ಬರೋಬರ್.
ಅದಕ್ಕೆ ಇದ್ರ ಸ್ಟೋರೇಜ್ ಕೆಪಾಸಿಟಿ ನಾವು ಡಿಸೈನ್ ಮಾಡೀವಿ 0.8 TMC. ನಮ್ಮ ಮೋಟರ್ ಎಷ್ಟು ದಿನ ನಡೀತದ ಅಂತೀರಿ? ಎರಡೇ ಮೋಟರ್ ಕೊಟ್ಟೆವು ಅಂದ್ರೆ ಒಂದು ತಿಂಗಳು ಅಲ್ಲ, ತಪ್ಪು ತಿಳ್ಕೊಬೇಡ್ರಿ.
ಮತ್ತೆ ಇಲ್ಲ ಇಲ್ಲ,
ಅದಕ್ಕೆ ನಮ್ಮದು DC 2 ಕೊಟ್ಟೆವು ಅಂದ್ರೆ ರೈತರಿಗೆ ತೊಂದರೆ ಆಗಿರ್ಬಾರ್ದು, ನಾವು ನೀರು ಸ್ಟಾಕ್ ಮಾಡ್ಕೋಬೇಕು.
ಹೌದು
ನಮ್ಮದು ರೂಲ್ಸ್ ಏನಂದ್ರಿ, ಅಲ್ಲಿ ನದಿ ಹರಿಯಾಗೆ ನಾವು ಇಲ್ಲ ಉಳಿದ ಕಡೆ ನಿಮ್ಮ ಪರಿಸ್ಥಿತಿ ನಾವು ಹೋದ್ ಸರಿ ಎಲ್ಲ ಗಲಾಟೆ ಅದನ್ನ ಅವಾಯ್ಡ್.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಏ ಜಗಳ ತೆಗಿತಾರೆ ಅವ್ರು ಬಂದ. 0.8.
ಅಂದ್ರೆ ಇವೆಲ್ಲಾ ಕೆರೆಗಳು ಕೂಡಿ ಏನೈತ್ಲಾ ಅಟ್ಟು ಒಂದ್ ಕಡೆ ಕೂಡು, ಅದ್ರ ಮೂರ್ ಪಟ್ಟು ಇಲ್ಲಿ ಒಂದ್ ಕಡೆ ಇರ್ತೈತಿ ನೀರ.
ನಾಲ್ಕು ಸಲ.
ಸರ್, ಹೆಂಗದ ಅಂದ್ರೆ ಟಿಎಂಸಿದಾಗ 1000 ಫೂಟ್ ಹಿಂಗ್ ಸರ್, 1000 foot ಹಿಂಗ, 1000 foot ಗುಮ್
ಸಾಹೇಬ್ರ, ಇದ್ರದ್ದು total length of the bund
Mamdapura Bhutnal ಏನ್ ಕೆರೆ ಅದಾವಲ್ಲ,
ಕೂಡಿದ 1 TMC.
ಹಾ,
ಅವು ಎರಡು ಕೂಡಿಸಿದ್ರೆ ಡಬಲ್.
ಡಬಲ್.
ಮಮದಾಪುರ ಭೂತ್ನಾಳ್ ಎರಡು ಕೂಡಿಸಿ
total
ಹೌದು.
ಡಬಲ್.
ಇದು ಟೋಟಲ್ ಇದು ಏನು ನಾವು ಬಂಡ್ ಮಾಡ್ತೇವಲ್ಲ ಸರ್, ಟೋಟಲ್ ಒಂದು ರೌಂಡ್ ನಡ್ಕೊಂತ ಹೊಂಟ್ರೆ 5.8 ಕಿಲೋಮೀಟರ್ ಹೋಗ್ತದೆ.
Total surrounding
Width 4.5 metre width ಇಟ್ಟಿದ್ದೇವೆ. 27 26 ನಿಯರ್ ಅಂದ್ರೆ 26 ಮೀಟರ್ ಹೈಟ್ ಮಾಡ್ತೇವೆ.
ಈ ಪೋರ್ಷನ್ ಅಷ್ಟೇ ಬರ್ತದೆ.
ಇಂಚ್ 25 ಮೂರ್ಲೇನೆ
75 ಫೂಟ್ ಅಲ್ಲಿ.
75, 80 ಫೂಟ್ ಆಯ್ತು.
80 ಫೂಟ್ ಹೈಟ್ ಮಾಡ್ತೀವಿ.
ನಮ್ಮ ಮಮದಾಪುರ ಕೆರೆ,
ಅದೇ ಎಲ್ಲೆಲ್ಲೆಲ್ಲೆಲ್ಲಿ ನಮ್ಮ ಅವಶ್ಯಕತೆ ಅದ
ಅಂದ್ರೆ ಬಂಡ್ ಹಿಡಿದು ಸರ್,
ಭೂತ್ನಾಳ್ ಕೆರೆ ಎಲ್ಲಿ ಅದಾರ ಆಟ ತೆಗಿ.
ಅಲ್ಲಿ ಹೈಟ್ ಮಾಡ್ಕೋತೀವಿ.
ಎಷ್ಟು ಸಾಧ್ಯತೆ
ಬಂಡ್ ಟಾಪ್ ಹಿಡಿದ ನಮ್ಮ
ಅತಿ
ಭಾಳ 10 ಮೀಟರ್ 15 ಮೀಟರ್ ಅದಾವ ಭೂತ್ನಾಳ್ ಕೆರೆ.
ಕೆಳಗಡೆ.
ನಾಡೋಡ್ ಸಾಹೇಬ್ರ, ಅತಿ ಗರಿಷ್ಠ ಎಲ್ಲಿ ನಮ್ಗೆ ಅವಶ್ಯಕತೆ ಅದ, ಈ ಕೆಲವು ನ್ಯಾಚುರಲ್ ಲ್ಯಾಂಡ್ ಬಳಸ್ಕೋತೀವಿ, ಕೆಲವು ತುಂಬ್ಕೊಳ್ಳೋದದ.
ಬರೋದು. ಹೌದು,
ಅತಿ ಹೈಯೆಸ್ಟ್ ನಾವು 27 5 6 ಫೂಟ್ ಇದು ಮೀಟರ್ನು ನಾವು ಹೈಯೆಸ್ಟ್ ಮಾಡ್ತೀವಿ.
ಬರೋದು
But total length of the bund ಏನದಲ್ರಿ 5.8 ಕಿಲೋಮೀಟರ್ ಅದು.
ಬರೋದು.
ಅದಕ್ಕೆ ಇದ್ರ ಸ್ಟೋರೇಜ್ ಕೆಪಾಸಿಟಿ ನಾವು ಡಿಸೈನ್ ಮಾಡೀವಿ 0.8 TMC. ನಮ್ಮ ಮೋಟರ್ ಎಷ್ಟು ದಿನ ನಡೀತದ ಅಂತೀರಿ? ಎರಡೇ ಮೋಟರ್ ಕೊಟ್ಟೆವು ಅಂದ್ರೆ ಒಂದು ತಿಂಗಳು.
ಮತ್ತೆ ಇಲ್ಲ ಇಲ್ಲ.
ಅಲ್ಲ, ತಪ್ಪು ತಿಳ್ಕೊಬೇಡ್ರಿ. ಅದಕ್ಕೆ ನಮ್ಮದು DC 2 ಕೊಟ್ಟೆವು ಅಂದ್ರೆ ರೈತರಿಗೆ ತೊಂದರೆ ಆಗಿರ್ಬಾರ್ದು, ನಾವು ನೀರು ಸ್ಟಾಕ್ ಮಾಡ್ಕೋಬೇಕು.
ಹೌದು
ನಮ್ಮದು ರೂಲ್ಸ್ ಏನದ್ರಿ, ಅಲ್ಲಿ ನದಿ ಹರಿಯಾಗೆ ನಾವು ಇಲ್ಲ ಉಳಿದ ಕಡೆ ನಿಮ್ಮ ಪರಿಸ್ಥಿತಿ ನಾವು ಹೋದ್ ಸರಿ ಎಲ್ಲ ಗಲಾಟೆ ಅದನ್ನ ಅವಾಯ್ಡ್.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಏ ಜಗಳ ತೆಗಿತಾರೆ ಅವ್ರು ಬಂದ.